ಸರ್, ನನ್ನ ಹೆಸರು ಲಕ್ಷ್ಮೀ ಶ್ರೀಹರಿ. ಮೊದಲನೇದಾಗಿ ನಿಮಗೆಲ್ಲ ಒಂದು ಒಳ್ಳೆ thanks ಮತ್ತೆ ಖುಷಿ ಸುದ್ದಿ. ಈ ಸತಿ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ನಾನು ನಾಮಿನೇಷನ್ ಸಲ್ಸಕ್ಕೆ ಬಂದಿದ್ದೀನಿ ಸರ್. ಮೊದಲನೇದಾಗಿ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಯಾಕೆ ಅಂದ್ರೆ, ಇವತ್ತಿನ ರಾಜಕೀಯ ಹೆಂಗಾಗೋಗ್ಬಿಟ್ಟಿದೆ ಅಂದ್ರೆ ಬರೀ ದುಡ್ಡಿರೋರ್ಗೆ ಅಷ್ಟೇ ಸೀಟ್ ಕೊಡ್ತಾರೆ, ದುಡ್ಡಿರೋರ್ಗೆ ಯಾರು ಸೀಟ್ ಕೊಡಲ್ಲ ಸರ್. ನಮ್ಮಂಥವ್ರು ಸಂಘಟನೆಕಾರಿಗಂತೂ ಫಸ್ಟ್ ಅದು ಸೀಟ್ ಕೊಡೆಯಲ್ಲ. ಸೊ ಹಾಗಾಗಿ ಆ, ಎಲ್ಲರೂ ನನಗೆ ಈ ಸತಿ ಒಂದು ಸಪೋರ್ಟ್ ಮಾಡಿ. ಇದ್ರ ಮುಖಾಂತರ ಹೇಳ್ಕೊಳೋದೇನಂದ್ರೆ, ನಾಮಿನೇಷನ್ ಮಾಡ್ತಾ ಇದ್ದೀನಿ, ಅದ್ರ ತಕ್ಕಂಗೆ ವೋಟಿಂಗ್ ಮಾಡಿ. ದಯವಿಟ್ಟು ಒಂದು ಮಹಿಳೆ ಅಂತ ಹೇಳಿ ಮೊದಲನೇ ಚಾನ್ಸ್ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ವೋಟ್ ಮಾಡಿ. ಮತ್ತೆ ಗೊತ್ತಿರೋರ್ಗೆ ನೋಡ್ಕೊಂಡು, ಅಲ್ಲಿನ ಲೋಕಲ್ ಅವ್ರಿಗೆ ನೋಡ್ಕೊಂಡು ವೋಟ್ ಮಾಡಿ ಸರ್. ಯಾಕಂದ್ರೆ ಇವತ್ತೇನಾಗಿದೆ, ಮೇನು ಎಲ್ಲಿರೋರು ಎಲ್ಲೋ ಬಂದು ನಿಂತ್ಕೊಂಡು ರಾಜಕೀಯ ಹಣಬಲ ತೋಳ್ಬಲ ಇರೋದ್ರಿಂದ ಅಲ್ಲೇ ಬಂದು ನಿಂತ್ಕೊಂಡು ಆ, ಬೆಳೆದವ್ರಿಗೆ ಯಾರು ಸೀಟ್ ಕೊಡ್ತಾ ಇಲ್ಲ. ಅವ್ರವ್ರ ಇಚ್ಛೆನಲ್ಲಿ ಅವ್ರವ್ರು ವೋಟಿಂಗ್ ಪೋಲ್ ಮಾಡ್ಕೋತಾ ಇದ್ದಾರೆ. ಸೊ ಹಾಗಾಗಿ ನಾನು ಹೇಳ್ತಿರೋದು, ಅಲ್ಲಿನ ಲೋಕಲೈಟ್ಸ್ ಯಾರಿರೋ ಅವ್ರಿಗೆ ದಯವಿಟ್ಟು ಒಂದು ಅವಕಾಶ ಕೊಡಿ. ನಾಮಿನೇಷನ್ ಮಾಡ್ತಾ ಇದ್ದೀನಿ, ವೋಟ್ ಮಾಡಿ. ಆ, ಖಂಡಿತ ಇಂಡಿಪೆಂಡೆಂಟ್ ಆಗಿ ನಿಂತಿರೋ ಈ ಲಕ್ಷ್ಮೀ ಶ್ರೀಹರಿಗೆ ನಿಮ್ಗಳ ಸಪೋರ್ಟ್ ಆಶೀರ್ವಾದ ಬೇಕು. ಕಾರ್ಯಕರ್ತೆ ಆಗಿ ಬಂದವಳು ಸರ್. ಕಾರ್ಯಕರ್ತೆ ಆಗಿ ಒಂದು ಪಕ್ಷದಲ್ಲಿ ನಿಂತು ಹೋರಾಟ ಮಾಡಿ ಹೊರಗಡೆ ಬಂದು ಇವತ್ತು ಸಂಘಟನೆ ಕಟ್ಕೊಂಡು ಸಂಘಟನೆ ಮುಖಾಂತರ ನಾನು ಈ ಸತಿ ಪಕ್ಷದಲ್ಲಿ ನಾಮಿನೇಷನ್ ಮಾಡಕ್ ಬಂದಿದ್ದೀನಿ.
ಮೇಡಮ್, ಹಿಂದೆ ಯಾವ ಪಕ್ಷದಲ್ಲಿ ಇದ್ರಿ ಮೇಡಮ್ ನೀವು?
ನಾನು ಮುಂಚೆ ಜೆ ಡಿ ಎಸ್ ಅಲ್ಲಿ ಇದ್ದೆ ಸರ್. ಜೆ ಡಿ ಎಸ್ ಅಲ್ಲಿ ಅವೆಲ್ಲ ಐದು ವರ್ಷ ಆಯ್ತು ಸರ್. ಜೆ ಡಿ ಎಸ್ ಇಂದ ಹೊರಗಡೆ ಬಂದು ನಾನೇ ಒಂದು ಸಂಘಟನೆ ಮಾಡ್ಕೊಂಡಿದ್ದೀನಿ ಸರ್. ಕರ್ನಾಟಕ ರಾಜ್ಯ ವಿವಿಧ ಕಾರ್ಮಿಕರ ಸಮನ್ವಯ ಸಮಿತಿ ಅಂತ ಸಂಘಟನೆ ಕಟ್ಟು ಇಡೀ ಕರ್ನಾಟಕ ಮೂಲೆ ಮೂಲೆಯಲ್ಲೂ ತಿರುಗಿ ಸಂಘಟನೆ ಕಟ್ಟಿದ್ದೀನಿ ಸರ್. ಇವತ್ತು ಆ ಸಂಘಟನೆ ಬಲನೇ ನನ್ನನ್ನು ಈ ಸತಿ ಎಂ ಪಿ ಕ್ಯಾಂಡಿಡೇಟ್ ಆಗಿ ಮಾಡಕ್ ನಿಂತಿದೆ.
ನಿಮ್ಮ ಕ್ಷೇತ್ರದ ಮತದಾರರು ನಿಮ್ನ ಯಾಕೆ ಆಯ್ಕೆ ಮಾಡಬೇಕು?
ಖಂಡಿತ ಸರ್. ಯಾಕಂದ್ರೆ ಮೊದಲನೇದಾಗಿ ಆಯ್ಕೆ ಮಾಡ್ಬೇಕಾಗಿರೋದು ವಲಸಿಗರು. ಅಲ್ಲಿನವ್ರಿಗೆ ಯಾರು ಸ್ಥಾನಮಾನ ಕೊಡ್ತಾ ಇಲ್ಲ, ಅವರು ವಲಸಿಗರಿಗೆ ಸ್ಥಾನಮಾನ ಕೊಡ್ತಾ ಇದ್ದಾರೆ. ಎರಡನೇದು ತೋಳು ಬಲ, ದುಡ್ಡಿನ ಬಲ ಎರಡೂ ಸಹ ತಾಂಡವವಾಡ್ತಾ ಇದೆ ಸರ್. ಅಲ್ಲಿ ಅಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಅಲ್ಲಿನ ಲೋಕಲೈಟ್ಸ್ಗೆ ಯಾರೋ ಅವಕಾಶ ಕೊಡ್ತಾ ಇಲ್ಲ. ಎರಡನೇದಾಗಿ ದುಡ್ಡು, ಬರೀ ದುಡ್ಡು. ರಾಜಕಾರಣ ದುಡ್ಡಲ್ಲ ಸರ್. ರಾಜಕಾರಣದಲ್ಲಿ ದುಡ್ಡು ಬೇಕಾಗಿಲ್ಲ. ರಾಜಕಾರಣ ಏನು ಅಂತ ಯಾರಿಗೂ ಗೊತ್ತಿಲ್ಲ. ಕಟ್ಬೇಕಾಗಿರೋದು ಇಪ್ಪತ್ತೈದು ಸಾವಿರ ರೂಪಾಯಿ ಡೆಪಾಸಿಟ್, ಅದ್ರ ಬಗ್ಗೆನೇ ಗೊತ್ತಿಲ್ಲ. ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾರೆ ಅಂತ ನಾವು ಮಾತಾಡ್ತೀವಿ. ಬಟ್ ಎಲೆಕ್ಷನ್ ಕಮಿಷನ್ ಹೇಳೋದು, ಯಾರೇ ಬಂದು ಎಲೆಕ್ಷನ್ ನಾಮಿನೇಷನ್ ಮಾಡಿದ್ರು ಅವ್ರು ಬಂದು ನ್ಯಾಯ ಬಂದ ಒಂದು ಲೈನ್ ಕೊಟ್ಟಿರ್ತಾರೆ, ಇಷ್ಟೇ ಖರ್ಚು ಮಾಡಬೇಕು, ಇಷ್ಟೇ ಕಟ್ಟಬೇಕು ಅಂತ. ಅದ್ರ ಮೇಲೆ ಒಂದ್ ರೂಪಾಯಿ ಖರ್ಚು ಮಾಡಿದ್ರು ಅವರು ಲೆಕ್ಕ ಕೊಡ್ಬೇಕಾಗತ್ತೆ, ಕಮ್ಮಿ ಖರ್ಚು ಮಾಡಿದ್ರು ಲೆಕ್ಕ ಕೊಡ್ಬೇಕಾಗತ್ತೆ. ಸೊ ಹಾಗಾಗಿ ಈ ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಅವ್ರದೇ ಆದ ಸ್ಥಾನಮಾನಗಳಿದೆ, ರೈಟ್ಸ್ ಇದೆ. ಸೊ ಹಾಗಾಗಿ ಇದು ಮೊದಲನೇ ಸತಿ ನಾನು ಮಾಡ್ತಾ ಇರೋದು. ಇದನ್ನ ಮಾಡ್ತಾ ಇರೋದು ಏನಕ್ಕೆ ಅಂದ್ರೆ, ಫಸ್ಟ್ ನಾನ್ ತಿಳ್ಕೊಂಡು ನೆಕ್ಸ್ಟ್ ನನ್ ನನಗ್ ನಂಬಿರೋ ಜನಕ್ಕೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ಬೇಕು ಅಂತ ಹೊರಟಿದ್ದೀನಿ ಸರ್. ಮೊದಲನೇ ಪಕ್ಷ, ಪ್ರಾದೇಶಿಕ ಪಕ್ಷ ಏನಾಗಿದೆ ಸರ್, ಇವತ್ತು ಕೆಳಗಡೆ ಮಟ್ಟದ ಕಾರ್ಯಕರ್ತನ ಗುರುತಿಸ್ತಾ ಇಲ್ಲ. ಮೊದಲನೇದಾಗಿ ಅವ್ರು ಯಾರು ಬೇಕಾಗಿದ್ರು ಅವ್ರನ್ನ ಕರ್ಕೊಂಡ್ಬಂದು ಟಿಕೆಟ್ ಕೊಟ್ಟು ಅವ್ರ ಮುಖಾಂತರ ಆ, ಪಕ್ಷನ ಸಂಘಟನೆ ಮಾಡ್ತಾ ಇದ್ದಾರೆ. ಅದು ಬಿಟ್ರೆ ರಾಷ್ಟ್ರೀಯ ಪಕ್ಷ ಅಂತ ಹೇಳ್ಕೊಳಕ್ಕೆ ಯಾರು ಏನು ಮಾಡ್ತಾ ಇಲ್ಲ ಸರ್. ಇವತ್ತೆಲ್ಲ ಅವ್ರವ್ರ ಕಿಚ್ಚಾಟ, ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಜಂಪ್ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ. ಸೊ ಹಾಗಾಗಿ ಮೇನು ಇಲ್ಲೇ ಬೇಕಾಗಿರೋದೇನಂದ್ರೆ ಸ್ವಂತ ತನಿಮೆ, ಸ್ವಂತವಾಗಿ ನಿಂತ್ಕೊಂಡು ಬಲ ತೋರಿಸಿ ಗೆಲ್ಲೋರ್ಗೆ ಅಷ್ಟೇ ತಾಕತ್ತು ಅನ್ನೋದು ಬಂದಿದೆ. ಇನ್ ಮುಂದಿನ ದಿವಸದಲ್ಲಿ ನನ್ನಂತ ನೂರಾರು ಜನ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ಬಂದು ಖಂಡಿತ ಸ್ಪರ್ಧೆ ಮಾಡ್ತಾರೆ ಅಂತ ಇಚ್ಛಿಸ್ತಾ ಇದ್ದೀನಿ ಸರ್. ನನ್ನ ಕ್ಷೇತ್ರದ ಮತದಾರರು ಮೊದಲನೇದಾಗಿ ಹೇಳ್ಬೇಕಾಗಿರೋದು ವಲಸಿಗರ್ನ ಮೆಚ್ಚೋದನ್ನ ಬಿಡಿ, ಎರಡನೇದು ಮೂಲತಃ ಇರೋರ್ನ ಮೆಚ್ಚಿಸಿ. ಕಾರ್ಯಕರ್ತರು ಯಾರು ಕಟ್ಟಿರ್ತಾರೋ ಸಂಘಟನೆನ ಅವ್ರನ್ನೇ ಸಪೋರ್ಟ್ ಮಾಡಿ. ಯಾರೋ ಬಂದು ದುಡ್ಡಿದೆ ಅಂದಿದ ತಕ್ಷಣ ಬಂದಿದ ತಕ್ಷಣ ಅವ್ರ ಮುಂದೆ ಜೈಕಾರ ಹೊಡೋದನ್ನ ಫಸ್ಟ್ ಬಿಡಿ. ಕ್ವಶನ್ ಮಾಡೋದನ್ನ ಕೇಳಿ, ಯಾಕೆ ಹಿಂಗಿದೆ, ನಮ್ಗೆ ಯಾಕೆ ಇದು ಮಾಡ್ಕೊಟ್ಟಿಲ್ಲ ಅನ್ನೋ ರೈಟ್ ವಾಯ್ಸ್ ಕೇಳಿ. ಇದು ನಾನು ಹೇಳ್ತೀನಿ ಸರ್.